ಮಯ್ಯ ಮ್ಯಾಲ್ ನೋಡಲ್ಲಿ.
ಶಿವ್ ಸಾರೀಸ್ ಬೆಳಗಾವಿ. ಫ್ರೆಂಡ್ಸ್, ಸೀರೆ ಬೇಕಂತ ನನ್ನ ತಂಗಿ ಭಾಳ ಕೆಟ್ಟ ಕಾಡ್ಸತ್ತಿಳ ನನಗೆ. ಅದಕ್ಕೆ ಈ ಬೆಳಗಾವಿ ಅಜ್ಜಿ ಅದಾಳ, ಶಿವ ಸಾರೀಸ್ ಅಂತ ಒಂದು ಅಂಗಡಿ ಐತಿ, ಅಲ್ಲಿ ಕರ್ಕೊಂಬಂದ್ಲ. ಬೆಳಗಾವಿ ಊರಾಗ ವಡಗಾವಿ ಏರಿಯಾದಾಗ ಮಲಪ್ರಭಾ ನಗರ ಗಲ್ಲಿ ಒಳಗೆ ಇವ್ರದ್ದು ಅಂಗಡಿ ಇರೋದು ನೋಡ್ರಿ. ಸೀರೆ ಅಂತೂ ಮಸ್ತ್ ಅದ ನೋಡ್ರಿ. ಸೀರೆ ಅಷ್ಟ ಅಲ್ರಿ, ಸೀರೆ ರೇಟ್ನು ರೀಸನೇಬಲ್ ಪ್ರೈಸ್ನಾಗ ಸಿಗ್ತಾವ್ರಿ. ಅಂದ್ರ ಹೋಲ್ಸೇಲ್ಗಿಂತ ಕಡಿಮೆ ರೇಟ್ ಒಳಗೆ ಸಿಗ್ತಾವ್ರಿ. ಸ್ಟಾರ್ಟಿಂಗ್ ಪ್ರೈಸ್ ದೀಡ್ನೂರಿಂದ ಮೂರು ಸಾವಿರ ನಾಲ್ಕು ಸಾವಿರ ಮಟ್ಟ ಅದಾವ್ರಿ. ನೀವು ಒಂದು ಸೀರೆ ಒಯ್ಯಾಕೆ ಬಂದವ್ರ ಎರಡು ಎರಡು ಮೂರು ಮೂರು ಸೀರೆ ಗ್ಯಾರಂಟಿ ಒಯ್ತೀರಿ ಫ್ರೆಂಡ್ಸ್. ಮತ್ತು ಸ್ವಂತ ಇವ್ರನ್ನ ಮಗ್ಗ ಇದ್ದ ಸ್ವತಃ ಓನರ್ನ ಸೀರೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರ್ರಿ. ಅದಕ್ಕೆ ನಿಮಗೆ ಕಡಿಮೆ ರೇಟ್ನಾಗ ಸಿಗೋದ್ರಿ. ಗೃಹ ಪ್ರವೇಶ ಆಗಲಿ, ಮದುವೆ ಆಗಲಿ, ಬೇಕಾದ ಫಂಕ್ಷನ್ಗೆ ಸಿಗುವಂಥ ಸೀರೆ ಈ ಅಂಗಡಿ ಒಳಗೆ ಅದಾವ ನೋಡ್ರಿ. ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟೇನಿ, ಕಾಂಟ್ಯಾಕ್ಟ್ ಮಾಡ್ರಿ, ವಾಟ್ಸಪ್ ಮಾಡ್ರಿ. ಸೀರೆ ಬಗ್ಗೆ ನಿಮ್ಗೆ ಏನಾರ ಕೇಳೋದಿದ್ರೆ ಕೇಳ್ಕೊರಿ.
ನೋಡ್ರಿ, ಈ ತರ ಫ್ಯಾನ್ಸಿ ಎಲ್ಲ ಬರ್ತಾವ್ರಿ, ಸಾಫ್ಟಿ ಬರ್ತಾವ್ರಿ, ಮತ್ತೆ ಯಾವ ಉಬ್ಬಂಗಿಲ್ಲ ಏನಿಲ್ರಿ.
ಕ್ವಾಲಿಟಿ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಸೀರೆ ಏಕ್ ನಂಬರ್ ಕ್ವಾಲಿಟಿ ಅದಾವ್ರಿ.
ಮತ್ ಇನ್ನೊಂದ್ ಏನಂದ್ರ, ನೀವ್ ಮನ್ಯಾಗ ಕುಂತ ಸೀರಿ ವ್ಯಾಪಾರ ಮಾಡ್ಬೇಕ್ ಅನ್ಕೊಂಡಿದ್ರ ನೀವ್ ಇವ್ರ ಕಡೆ ಬರ್ರಿ. ಕಡಿಮೆ ಬೆಲೆ ಒಳಗ್ ಸೀರೆ ಸಿಗ್ತಾವ, ಹೋಲ್ಸೇಲ್ ಕಿಂತ ಕಡಿಮೆ ಬೆಲೆ ಒಳಗ್ ಸೀರೆ ಸಿಗ್ತಾವ್ರಿ.
ಮತ್ತ್ ನಿಮ್ ಕಾಂಟ್ಯಾಕ್ಟ್ ನಂಬರು ಹೇಳ್ಬಿಡ್ರಿ.
ಹಾ, ನಮ್ ನಂಬರ್ ಬಂದ್ಬಿಟ್ರಿ eight nine zero four two six four six six nine ರೀ. ಹ್ಞೂ ಹಾಂ ರೀ ಸರ್, ಮತ್ತೆ ಬರ್ರಿ.
ಸರ್, ಬರ್ತೀರಿ ಮತ್ತ?
ಹ್ಞೂ ರೀ, ಹ್ಞೂ ರೀ.
ಹಾ, ಬರೋಣ್ರಿ. ಫ್ರೆಂಡ್ಸ್, ನೀವು ಒಂದ್ಸಲ ಬಂದು ವಿಸಿಟ್ ಕೊಡ್ರಿ ಮತ್ತ, ಸೀರೆ ಚಂದ ಅದಾವ್ರಿ. ಬರೋಣ್ರಿ ಸರ್.
ಹ್ಞೂ ರೀ, ಬರ್ರಿ.
ಬರ್ತೀವಿ.
ನಮಸ್ಕಾರ ರೀ.
ನಮಸ್ಕಾರ.